ಇದ್ದಾರೆ ಅನ್ನೋದು ನಮ್ಮ ವಾದ. ಸೊ ನಾವೇನ್ ಮಾಡೋದು? ನೀವೆಲ್ಲ ನಿಮ್ಮ ನಿಮ್ಮ ರೀತಿಯಲ್ಲಿ ಹೋರಾಟ, ಸೇವೆ, ಜನಪರ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವೇನ್ ಮಾಡ್ಬೇಕು ಇವತ್ತಿನ ದಿನ ಬಹಳ ಮುಖ್ಯವಾಗಿ ಅಂದ್ರೆ ಪೊಲಿಟಿಕಲ್ ಆಕ್ಟಿವಿಸ್ಟ್, ರಾಜಕೀಯ ಸ್ಥಾಪಿತ ಹಿತಾಸಕ್ತಿ. ಬಲಪಂಥ ಅಂದ್ರೆ ಯಾರು? ಅದು ಮೂವತ್ತೈದು ಪರ್ಸೆಂಟ್ ವೋಟ್ ತಗೊಳ್ಳೋರು ಕರ್ನಾಟಕದಲ್ಲಿ, ಮೂವತ್ತೆಂಟು ಪರ್ಸೆಂಟ್ ದೇಶದಲ್ಲಿ. ಹಿಂದುತ್ವ, ಆರ್ ಎಸ್ ಎಸ್, ಅದು ಕೇಂದ್ರದಲ್ಲಿ ಮೂರು ಸಲ ಗೆದ್ದು ಅದೊಂದು ಬಲಪಂಥ ಅಂತ ನಾವು ಹೇಳ್ತೀವಿ. ನಮ್ಮ ಮಧ್ಯಪಂಥ ಪಕ್ಷಗಳು ಯಾವುದು? ರಾಜ್ಯ ಸರ್ಕಾರ ಅಂತ ಪಕ್ಷ ಆಗಿರ್ಬೋದು, ಮತ್ತೆ ಒಂದು ಯಥಾಸ್ಥಿತಿ ನಾವೇನ್ ಮೊದಲ ಪಕ್ಷಗಳು ಅಂತ ಹೇಳ್ತೀವಿ, ಅಧಿಕಾರ ಹಿಡಿಬೇಕು ಅಂತ ಬರ್ತಾರೆ, ಅಧಿಕಾರ ಬಂದ್ಮೇಲೆ ಒಂದು ಸ್ಕೀಮ್ಗಳು ಕೊಟ್ಟು ಯಾವ ಪರಿವರ್ತನೆ ಇದೆ ಯಥಾಸ್ಥಿತಿ ಕಾಪಾಡೋದು ಈ ಒಂದು ಮಧ್ಯಪಂಥ ಅರವತ್ತೆರಡರಿಂದ ಅರವತ್ತೈದು ಪರ್ಸೆಂಟ್ ವೋಟ್. ಸೊ ಇದು ಎಡ ಮಧ್ಯ ಬಲ. ನಾವ್ ಯಾರು? ಇದು ಬಹಳ ಮುಖ್ಯವಾದ ಸ್ಲೈಡ್, ನಮ್ಮ ಸಿದ್ಧಾಂತ. ಇಲ್ಲಿ ನೋಡಿ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಮತ್ತು ಸಂವಿಧಾನ ಪೀಠಿಕೆ. ನಾವೆಲ್ಲ ಬೇರೆ ಬೇರೆ ಜಾತಿಯಿಂದ ಹುಟ್ಟಿದೀವಿ, ಬೇರೆ ಬೇರೆ ಊರುಗಳು ಹುಟ್ಟಿದೀವಿ, ಬೇರೆ ಬೇರೆ ಲಿಂಗಗಳು ಹುಟ್ಟಿದೀವಿ, ಬೇರೆ ಬೇರೆ ಧರ್ಮಗಳು ಧರ್ಮಗಳು ಹುಟ್ಟಿದೀವಿ. ಇದು ಯಾವುದು ನಮ್ಮ ಆಯ್ಕೆ ಅಲ್ಲ. ಆದ್ರೆ ಹುಟ್ಟಿದ ಮೇಲೆ ಏನ್ ಮಾಡ್ತೀವಿ ಅದು ನಮ್ಮ ತನ. ಹುಟ್ಟಿದ ಮೇಲೆ ನಾವು ಸಮ ಸಮಾಜಕ್ಕೋಸ್ಕರ ಸಮಾನತಾವಾದಿಗಳಾಗಿ ನಾವು ಸಂವಿಧಾನ ಎತ್ತಿ ಹಿಡಿಯೋ ನಮ್ಮ ಉದ್ದೇಶ. ಈ ಸಮಾನತೆಯನ್ನು ಆದರ್ಶ ಸಮಾಜ. ಮತ್ತೆ ನ್ಯಾಯ, ನ್ಯಾಯ ಅಂದ್ರೆ ಏನು? ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಸೊ ಅದನ್ನ ಇತಿಹಾಸನ ಅರ್ಥ ಮಾಡ್ಕೊಂಡು ನಾವು ವೈಜ್ಞಾನಿಕವಾಗಿ ಆರ್ಟಿಕಲ್ ಫಿಫ್ಟಿ ಒನ್ ಎಚ್ ಮುಖಾಂತರ ವೈಜ್ಞಾನಿಕ ಮನೋಭಾವ, ಯಾವ ಮೌಲ್ಯ ಮೂಢನಂಬಿಕೆಗಳಿದೆ ನಾವು ವೈಜ್ಞಾನಿಕ ಸಂವಿಧಾನ ಪೀಠಿಕೆ ಎತ್ತಿ ಹಿಡಿಬೇಕು. ಇವತ್ತು ಎರಡ್ ಸಾವಿರದ ಒಂಬೈನೂರು ಪಕ್ಷಗಳು ಸಂವಿಧಾನದ ಅಡಿಯಲ್ಲಿ ರಿಜಿಸ್ಟರ್ ಆಗಿದೆ. ಈ ಎರಡ್ ಸಾವಿರದ ಒಂಬೈನೂರು ಪಕ್ಷಗಳು ಬೇರೆ ಬೇರೆ ತರ ಸಂವಿಧಾನನ ಜೈಲಿನ ತೆಗಿತೀನಿ, ಸಂವಿಧಾನ ಜಾಥಾ ಮಾಡ್ತೀವಿ, ಸಂವಿಧಾನ ಪೀಠಿಕೆ ಕಂಠಪಾಠ ಮಾಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಪ್ರಕಾರ ಎರಡ್ ಸಾವಿರದ ಒಂಬೈನೂರು ಪಕ್ಷಗಳು ಯಾರು ಕೂಡ ಸಂವಿಧಾನದ ಮೂಲ ಆಶಯಗಳು ಎತ್ತಿಡಿತಾ ಇಲ್ಲ. ಯಾರಾದ್ರೂ ಮೂಲ ಆಶಯಗಳು ಎತ್ತಿಡಿತಾ ಇದ್ದಾರೆ ಅಂದ್ರೆ ನಿಮ್ಮಂತ ನಮ್ಮಂತ ಸಮ ಸಮಾಜ ಸಮಾನತಾವಾದಿಗಳು ಮಾತ್ರ. ಸೊ ಈ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂದ್ರೆ ಬಹಳ ಮುಖ್ಯವಾಗಿ ಶಕ್ತಿ ರಚನೆಗೆ ಪ್ರತಿರೋಧ ತಪ್ಪು. ಎಲ್ಲ ಪ್ರತಿಯೊಂದು ನಿಂತಿರೋದು ಬನ್ನಿ ಬನ್ನಿ. ಶಕ್ತಿ ರಚನೆಗೆ ಪ್ರತಿರೋಧ ತಪ್ಪು. ಪ್ರತಿಯೊಂದು ನಿಂತಿರೋದು ಶಕ್ತಿ ರಚನೆ ಮೇಲೆ. ಜಾತಿ, ಲಿಂಗ, ವರ್ಗ, ಭಾಷೆ, ಆ ಒಂದ್ ಪರ್ಸೆಂಟ್ ಪ್ರಗತಿಪರವಾಗಿ ಹಾಕಿ ತೆರಿಗೆ ಹಾಕಿ ಇಳಿಸಿ ಈ ಐವತ್ತು ಪರ್ಸೆಂಟ್ಗೆ ಮರು ಹಂಚಿಕೆ ಮಾಡಿ ಬೆಳೆಸಿ. ಸೊ ಅದನ್ನೇ ತಲಮಟ್ಟ ಏರಿಸಿ ಮೇಲಿಂದ ಇಳಿಸೋದು, ಶಕ್ತಿ ರಚನೆಗಳ ಜೊತೆ ಪ್ರತಿರೋಧ ಕೊಡೋದು. ಇದನ್ನ ಯಾರು ಮಾಡಿದ್ರೆ ಅವ್ರ ರೀತಿಯಲ್ಲಿ ಪೊಲಿಟಿಕಲ್ ಆಕ್ಟಿವಿಸಂ ಮುಖಾಂತರ ಇಪ್ಪತ್ತನೇ ಶತಮಾನದಲ್ಲಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರ್, ಕಾಂಶಿರಾಮ್ಜಿಯವರು ಸಕ್ಸಸ್ ಮಾಡ್ತಾರೆ. ಅಂದ್ರೆ ಅವ್ರದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನ ಎಡಪಂಥ, ಬಲಪಂಥ, ಮಧ್ಯಪಂಥ ಹೇಳೋದು. ಅವರೇ ಒಂದು ಭಾರತೀಯ ಪಂಥ ಅಂತಾರೆ, ಇದು ನಮ್ಮದೇ ಒಂದು ಸತ್ಯ ಪಂಥ. ಇದನ್ನ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತಾರನಲ್ಲಿ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಅಂತ ಕಟ್ಟಿ ಅವರು ಹದಿನೇಳು ಸೀಟ್ ನಲ್ಲಿ ಹದಿನೈದು ಸೀಟ್ ಗೆಲ್ತಾರೆ ಬಾಂಬೆ ಪ್ರೆಸಿಡೆನ್ಸಿ. ಸೊ ಅಲ್ಲಿ ಯಶಸ್ವಿ ಇರೋ ಇರೋದನ್ನ ಆಚೆ ಹಾಕಿ ಒಂದು ಪ್ರಾದೇಶಿಕತೆ ಇವತ್ತಿಗೂ ಒಂದು ಸಮ ಸಮಾಜಕ್ಕೆ ಅವ್ರ ರೀತಿಯಲ್ಲಿ ಅವ್ರು ಕಟ್ಟಿದ್ದಾರೆ. ಅಲ್ಲಿ ಪೆರಿಯಾರ್ ಮೂವ್ಮೆಂಟ್, ಅಲ್ಲಿ ಅರವತ್ತು ವರ್ಷ ದ್ರಾವಿಡ ಮೂವ್ಮೆಂಟ್. ಕಾಂಶಿರಾಮ್ಜಿಯವರು ಯು ಪಿ ನಲ್ಲಿ ಬಿ ಎಸ್ ಪಿ ಮತ್ತೆ ಬಹುಜನ್ ಮೂವ್ಮೆಂಟ್ ಮುಖಾಂತರ ಅವರು ಒಂದು ಸಾಮಾಜಿಕ ನ್ಯಾಯ ಎಂಬತ್ತನೇ ದಶಕ, ತೊಂಬತ್ತನೇ ದಶಕ, ಎರಡ್ ಸಾವಿರದ ಆರು, ಏಳರಿಂದ ಹನ್ನೆರಡು ಅದು ಯಶಸ್ವಿ ಆಗುತ್ತೆ.
ಈ ಒಂದು ಇಪ್ಪತ್ತನೇ ಶತಮಾನದ ಪೊಲಿಟಿಕಲ್ ಆಕ್ಟಿವಿಸ್ಟ್ ಅನ್ನ ಅದನ್ನ ಅರ್ಥ ಮಾಡ್ಕೊಂಡು ನಾವು ಇಪ್ಪತ್ತೊಂದನೇ ಶತಮಾನಕ್ಕೆ ಕರ್ನಾಟಕಕ್ಕೆ ಬಂಗಾರಪೇಟೆಗೆ ಹೆಂಗೆ ಥಿಯರಿಯಿಂದ ಪ್ರಾಕ್ಟಿಕಲ್ ಆಗಿ ತರಬೇಕು ಅನ್ನೋದು ಹತ್ತು ಅಂಶಗಳ ಮುಖಾಂತರ ನಾನು ಇವತ್ತು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಟೆನ್ ಪಾಯಿಂಟ್ಸ್ ನಲ್ಲಿ ಮತ್ತೆ ಹೆಚ್ಚುವರಿ ಯೋಜನೆಗಳ ಮುಖಾಂತರ ನಾವ್ ಹೆಂಗೆ ಕರ್ನಾಟಕಕ್ಕೆ ಒಂದು ಸಮ ಸಮಾಜ ನಿರ್ಮಾಣ ಮಾಡುವುದು ನಿಮ್ ಮುಂದೆ ಹೇಳ್ತೀನಿ. ಸೊ ನಮ್ಮ ಜ್ಞಾಪಕ ಇಟ್ಕೊಳ್ಳಿ, ಹತ್ತರಿಂದ ಹನ್ನೊಂದು ವರ್ಷದ ಹಿಂದೆ ಅಲ್ಲ ನಮ್ಮ ಶಸ್ತ್ರ ಶುರುವಾಗಿದ್ದು, ಹತ್ತರಿಂದ ಹನ್ನೆರಡು ಸಾವಿರ ವರ್ಷಗಳ ಹಿಂದೆ ಮೊದಲನೇ ಶಸ್ತ್ರ ನಮಗೆ ಪುರುಷ ಪ್ರಧಾನದ ವ್ಯವಸ್ಥೆ, ಅದಕ್ಕೆ ಪ್ರತಿರೋಧ ತಂದರು. ಇವತ್ತು ಲಿಂಗ ಅಸಮಾನತೆ ವಿಚಾರದಲ್ಲಿ ಅದು ಒಂದು ಆರ್ಥಿಕ ಅಸಮಾನತೆ ಆಗಿರ್ಬೋದು, ಸುರಕ್ಷತೆ, ಸ್ವಾತಂತ್ರ್ಯದ ಅಸಮಾನತೆ, ಎಲ್ಲ ರೀತಿ ಲಿಂಗ ಅಸಮಾನತೆ ಜೀವಂತವಾಗಿದೆ. ಇದನ್ನು ಸರಿಪಡಿಸಬೇಕು ಅಂದ್ರೆ ಲಿಂಗ ಸಮಾನತೆಯ ಕಾರ್ಯಕ್ರಮಗಳು ಮಹಿಳೆಯರು ಮತ್ತು ಲೈಂಗಿಕ ಅಲ್ಪಸಂಖ್ಯಾತರಿಗಾಗಿ ನ್ಯಾಯ ಯೋಜನೆ ತರೋದು ಬಹಳ ಮುಖ್ಯ. ನಮ್ಮ ಮಾದರಿಗಳಾದ ಬಾಬಾ ಸಾಹೇಬ್, ತಂದೆ ಪೆರಿಯಾರ್ ಅವರು ಹುಟ್ಟಿದ ಪುರುಷರಾಗಿ ಹುಟ್ಟಿದ ಮೇಲೆ ಸ್ತ್ರೀವಾದಿಗಳಾಗಿದ್ದು, ಲಿಂಗ ಸಮಾನತಾವಾದಿಗಳಾಗಿದ್ದು, ನಾವು ಕೂಡ ಅದನ್ನು ಅನುಸರಿಸಬೇಕು. Point one. Point two, ಬ್ರಾಹ್ಮಣ್ಯದ ವ್ಯವಸ್ಥೆಗೆ ಪ್ರತಿರೋಧ. ಇವತ್ತು ನಮಗೆ ಮೂರುವರೆ ಸಾವಿರ ವರ್ಷದಿಂದ ಕೆಲವು ಸಮುದಾಯಗಳು ಹುಟ್ಟಿದ ತಕ್ಷಣ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಭೂಮಿಯ ಎಲ್ಲ ಸವಲತ್ತುಗಳು. ಕೆಲವು ಸಮುದಾಯಗಳು ಹುಟ್ಟಿದ ತಕ್ಷಣ ಎಲ್ಲ ರೀತಿ ವಂಚನೆ, ಇದು ಒಂದು ಜನ್ಮ ಅಂತ ಶ್ರೇಣಿ. ಈ ಶ್ರೇಣಿ ವ್ಯವಸ್ಥೆಗೆ ಸರಿಪಡಿಸಬೇಕು ಅನ್ನೋ ರೀತಿ ಬನ್ನಿ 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 ಬನ್ನಿ. ನಮಸ್ಕಾರ.
ಬನ್ನಿ ಬನ್ನಿ.
ಈ ಶ್ರೇಣಿಯ ವ್ಯವಸ್ಥೆನ ಅದನ್ನು ಸರಿಪಡಿಸ್ಬೇಕು ಅಂತ ಕಾಂಶಿರಾಮ್ಜಿಯವರು ಕಾಂಶಿರಾಮ್ಜಿಯವರು ಒಂದು ಬಹುಜನ ಅಂತ ತರ್ತಾರೆ, S C S T O B C minority ಅಂತ. ಅದನ್ನೇ ನ್ಯಾಯಕ್ಕೋಸ್ಕರ ನಮ್ಮ ಕರ್ನಾಟಕದಲ್ಲಿ ಅಹಿಂದ ಅಂತ ಹೇಳ್ತೀವಿ, ಅಲ್ಪಸಂಖ್ಯಾತ ಹಿಂದುಳಿದ ತಲೆ. ಅದು ಒಂದು ಪೊಲಿಟಿಕಲ್ ಲೆಕ್ಕಾಚಾರ, ಇನ್ನೊಂದು ಸಾಮಾಜಿಕ ನ್ಯಾಯ. ಬಟ್ ಎರಡು ಅಷ್ಟೊಂದು ವ್ಯತ್ಯಾಸ ಇಲ್ಲ. ಅಹಿಂದದಲ್ಲಿ ಎಸ್ ಟಿ ಇಲ್ಲ, ಬಹುಜನದಲ್ಲಿ ಎಸ್ ಟಿ ಇದೆ. ನಾವು ಅದನ್ನು ಇನ್ನೂ ಒಂದು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿ ಇನ್ನೂ ಒಂದು ಕರ್ನಾಟಕದ ಅನುಗುಣವಾಗಿ ಮಾಡಿ ಇಪ್ಪತ್ತೊಂದನೇ ಶತಮಾನಕ್ಕೆ S C, S T, M B C ಅಲೆಮಾರಿಗಳು ಮತ್ತೆ ಧಾರ್ಮಿಕ ಅಲ್ಪಸಂಖ್ಯಾತರಿಗಾಗಿ ನ್ಯಾಯ ಯೋಜನೆಗಳು. ಅದನ್ನ ಹೆಂಗೆ ಹೇಳ್ತೀವಿ ಅಂದ್ರೆ ದಮನಿತ ಅಂತ ಕರಿತೀವಿ. ಬಹುಜನ ಅಲ್ಲ, ಇದು ಅಹಿಂದ ಅಲ್ಲ, ಇದು ದಮನಿತ. ದ ಅಂದ್ರೆ ದಲಿತ್ಸ್, ಮಾ ಅಂದ್ರೆ M B C, O B C ನ ಸಬ್ ಕ್ಲಾಸಿಫಿಕೇಶನ್, ನಿ ಅಂದ್ರೆ ಅಲೆಮಾರಿ ನೋಮ್ಯಾಡ್ಸ್, ಟಿ ಅಂದ್ರೆ ಟ್ರೈಬಲ್ಸ್ ಆದಿವಾಸಿಗಳು, ಎ ಅಂದ್ರೆ ಅಲ್ಪಸಂಖ್ಯಾತ. ಸೊ ಈ ದಮನಿತ ಸಮುದಾಯಗಳು ನಾವ್ ಹೆಂಗೆ ಒಂದು ನ್ಯಾಯ ಒದಗಿಸ್ಬೋದು, ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಮುಖಾಂತರ ಅದ್ರ ತಕ್ಕಂತೆ ಜನರ ಬದುಕಿನ ಏಳಿಗೆಗೋಸ್ಕರ ಕೆಲಸ ಮಾಡೋದು. Point two. So point one ಪುರುಷ ಪ್ರಧಾನ ವ್ಯವಸ್ಥೆ, ಪಾಯಿಂಟ್ ಟು ಬ್ರಾಹ್ಮಣ್ಯದ ವ್ಯವಸ್ಥೆ, ಪಾಯಿಂಟ್ ತ್ರೀ ಬಂಡವಾಳಶಾಹಿ ವ್ಯವಸ್ಥೆಗೆ ಪ್ರತಿರೋಧ. ಮಾರ್ಕೆಟ್ಗಳು ಒಂದು ಒಂದು ಪೋಣಿಸ್ಕೊಂಡ್ಬಂದು ಈ ಬಂಡವಾಳಶಾಹಿ ವ್ಯವಸ್ಥೆ ಏನ್ ನಡೀತಾ ಇದೆ ಅಂದ್ರೆ ಮೂರು ಪರ್ಸೆಂಟ್ ಯಾರು ಫ್ಲೈಟ್ ಅಲ್ಲಿ ಓಡಾಡೋರಿಗೆ ಮೂರನೇ, ನಾಲ್ಕನೇ, ಐದನೇ ಏರ್ಪೋರ್ಟ್ ಮಾಡ್ಕೊಂಡು ಬೇರೆ ಇನ್ನೆಲ್ಲಕ್ಕೂ ಬೇರೆ ಬೇರೆ ಹಂತಕ್ಕೆ ನಿರ್ಲಕ್ಷ್ಯ. ನಮ್ಗೆ ಏನಾಗಬೇಕು ಅಂದ್ರೆ ನಾವು ಸಮಾಜವಾದದ ಪರ ಅಂತ ಸಂವಿಧಾನ ಪೀಠಿಕೆ ನಮ್ಗೆ ಹೇಳುತ್ತೆ. ಆ ಪರ ಇರ್ಬೇಕು ಅಂದ್ರೆ ನಾವ್ ಯಾರ ಪರವಾಗಿ ಇರ್ಬೇಕು ಅಂದ್ರೆ ನಮ್ಮ ಬಡವರು, ಮಧ್ಯಮ ವರ್ಗದ ಜೊತೆ ನಮ್ಮ ಶ್ರಮಜೀವಿ, ಕಾರ್ಮಿಕ, ರೈತ ವರ್ಗ. ಕಾರ್ಮಿಕ ವರ್ಗ ಅಂದ್ರೆ ನಮ್ಗೆ ಇವತ್ತಿನ ದಿನ ಮಾಲೀಕರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಮಾತಾಡೋರು ನಮ್ಮ ಆಳುವ ಶಕ್ತಿಗಳಿಗೆ ಕಾರ್ಮಿಕರ ಬಗ್ಗೆ ಖಂಡಿತ ಕಾಳಜಿ ಇರಲ್ಲ, ಕಾರ್ಮಿಕರಿಗೆ ನ್ಯಾಯ ಒದಗಿಸೋ ಮನಸ್ಥಿತಿ ಇರಲ್ಲ. ರೈತರ ವಿಚಾರದಲ್ಲಿ ಎಂಬತ್ತಾರು ಪರ್ಸೆಂಟ್ ರೈತರು, ಐದು ಎಕರೆ ಒಳಗಿರೋ ರೈತರು, ಅವ್ರಿಗೆ ಬೇರೆ ಬೇರೆ ಹಂತಕ್ಕೆ ಅವ್ರ ಜೀವನಕ್ಕೆ ರೈತ ವಿರೋಧಿ ಕಾನೂನುಗಳು ಬರ್ತಾ ಇದೆ. ಇದ್ದಿದ್ದ ರೈತ ವಿರೋಧಿ ಕಾನೂನು ಕಿತ್ತಾಗ್ತಾ ಇಲ್ಲ. ದೊಡ್ಡ ಪ್ರಮಾಣದ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ. ಸೊ ಈ ಒಂದು ರೀತಿ ಕಾರ್ಮಿಕ ರೈತರಿಗೆ ನ್ಯಾಯ ಒದಗಿಸೋದು ನಮ್ಮ ಮೂಲ ಉದ್ದೇಶ ಆಗುತ್ತೆ. ಭೂಮಿ ನಾವು ಕಂಡ್ಕೊಂಡು ನಾವೆಲ್ಲ ಜನ ಜಾಸ್ತಿ ಇದೆ, ಭೂಮಿ ಕಡಿಮೆ ಇದೆ. ಯಾರ ಹತ್ತರಿಂದ ಹನ್ನೆರಡು ಸಾವಿರ ವರ್ಷಗಳಿಂದ ಭೂಮಿ ಇರುತ್ತೋ ಅವ್ರು ಪ್ರಬಲರು, ಯಾರ ಭೂಮಿ ಇಲ್ವೋ ಬೇರೆ ಬೇರೆ ಹಂತಕ್ಕೆ ಅವ್ರು ಪ್ರಬಲರು. ಅದು ಇವತ್ತಿಗೂ ವಾಸ್ತವ. ಸೊ ನಾವ್ ಯಾರ ಪರವಾಗಿರ್ಬೇಕು ಅಂದ್ರೆ ಭೂರಹಿತ ವರ್ಗ, ಒಂದು ನ್ಯಾಯ ದೃಷ್ಟಿಯಲ್ಲಿ ಭೂಮಿ ನೋಡ್ಬೇಕು. ಎಂ ಬಿ ಸಿಗಳು, ಪಿ ಟಿ ಸಿ ಎಲ್ ಈ ರೀತಿ ನೋಡ್ಬೇಕು ಹೊರತು ಬರೀ ರಿಯಲ್ ಎಸ್ಟೇಟ್ ಮಾಫಿಯಾಗಳು, ಕಾರ್ಪೊರೇಟ್ ಜಗತ್ತಿನ ಪರವಾಗಿ ನಿಂತ್ಕೊಳ್ಳೋದಲ್ಲ. ಸೊ ಅದನ್ನ ಭೂಮಿ ಜನ ಪರವಾಗಿ ನೋಡ್ಸಬೇಕು. ಉದ್ಯೋಗ, ನಾವ್ ಹೆಂಗೆ ಬೆಂಗಳೂರಲ್ಲಿ ಅತಿ ನಗರೀಕರಣ ಆಗಿದೆ, ಬೇರೆ ಬೇರೆ ಭಾಗಗಳಿಗೆ, ಕೋಲಾರ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಯುವಕರಿಗೆ ಉದ್ಯೋಗ ಹೆಂಗ್ ಸೃಷ್ಟಿ ಮಾಡ್ಬೋದು, ನಮ್ಮ ಕರ್ನಾಟಕ ಸ್ಥಳೀಯರಿಗೆ ಹೆಂಗ್ ಮಾಡ್ಬೇಕು ಅಂತ ನಾವು ಯೋಚನೆ ಮಾಡ್ಬೇಕು ಹೊರತು ಅದರಿಂದ ಬೆಂಗಳೂರಿಗೂ ಒಳ್ಳೇದಾಗುತ್ತೆ, ಎಲ್ಲ ಭಾಗಗಳಿಗೂ ಮುಖ್ಯವಾಗಿ ಒಳ್ಳೇದಾಗುತ್ತೆ, ಅತಿ ನಗರೀಕರಣ ಕಡಿಮೆ ಆಗುತ್ತೆ. ಬಹಳ ಮುಖ್ಯ ತೆರಿಗೆಗಳು. ತೆರಿಗೆಗಳು ಅಂದ್ರೆ ಒಂದಕ್ಕೊಂದು ಪೋಣಿಸ್ಕೊಂಡ್ಬಿಡುತ್ತೆ. ನಾವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಇವತ್ತಿನ ದಿನ ನಾಲ್ಕು ಲಕ್ಷ ಕೋಟಿ ಬೊಕ್ಕಸದಲ್ಲಿ ಇದನ್ನ ಹೆಚ್ಚಳ ಮಾಡೋದು ಹೇಗೆ? ನಾವು ನಂದಿನಿ ಹಾಲಿನ ತೆರಿಗೆ ಹಾಕೋದಲ್ಲ, ಅದು ಜನಸಾಮಾನ್ಯ ಜಿ ಎಸ್ ಟಿ ತೆರಿಗೆ ಅಲ್ಲ, ಅಥವಾ ಯಾವುದೋ ಒಂದು ಬಸ್ ದರ ಜಾಸ್ತಿ ಮಾಡೋದಲ್ಲ. ಅದರಿಂದ ಜನರ ಕಷ್ಟ, ಸಾಮಾನ್ಯ ಜನರಿಗೆ ಬಹಳ ಕಷ್ಟ ಆಗುತ್ತೆ. ನಾವು ಈ ತೆರಿಗೆಗಳು ನಾಲ್ಕು ಲಕ್ಷ ಕೋಟಿ ಬೊಕ್ಕಸ ಹೆಚ್ಚಳ ಮಾಡಬೇಕು ಅಂದ್ರೆ ಒನ್ ಪರ್ಸೆಂಟ್ ಉಳ್ಳವರ ಹತ್ರ ನಲವತ್ತರಿಂದ ಐವತ್ತು ಪರ್ಸೆಂಟ್ ದುಡ್ಡಿದೆ ಅಂತ ನಾನು ಹೇಳಿದ್ನಲ್ಲ, ಅವ್ರ ಮೇಲೆ ಪ್ರಾಪರ್ಟಿ ಟ್ಯಾಕ್ಸ್ ಆಗಿರ್ಬೋದು, ಅವ್ರ ಮೇಲೆ ಐಷಾರಾಮಿ ಗಾಡಿ ಟ್ಯಾಕ್ಸ್ ಆಗಿರ್ಬೋದು, ಅವ್ರ ಮೇಲೆ ಒಂದು ಬೇರೆ ಬೇರೆ ಯಾರು ಜಾಸ್ತಿ ಪಡೆದಿದ್ರು ಜಾಸ್ತಿ ವಾಪಸ್ ಕೊಡ್ಬೇಕು. ಬೇರೆ ಮೈನಿಂಗ್ ಕಂಪನಿಗಳು ಟ್ಯಾಕ್ಸ್ ಮಾಡ್ಬೋದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತೆ ನಮಗೆ ಈ I T B T ಮೇಲೆ ಕರೆಂಟ್ ಬಹಳ ಬಳಸ್ತಾರೆ, ಅವ್ರ ಮೇಲೆ ಸ್ಲ್ಯಾಬ್ ಸಿಸ್ಟಮ್ ಅನ್ನ ಹೆಂಗ್ ಟ್ಯಾಕ್ಸ್ ಮಾಡ್ಬೋದು, ಅದು ಕೂಡ ರಾಜ್ಯ ಸರ್ಕಾರ ಹಾಕಿದೆ. ಸೊ ಈ ರೀತಿಯ ಆ ನಾಲ್ಕು ಲಕ್ಷ ಕೋಟಿ ಬೊಕ್ಕಸ ಹೆಚ್ಚಳ ಮಾಡಿ ಎಲ್ಲ ರೀತಿ ಜನಪರವಾಗಿ ಕೆಲಸ ಮಾಡೋದು ಉದ್ದೇಶ ಇರುತ್ತೆ. ಮತ್ತೆ ಖಾಸಗೀಕರಣ ವಿರೋಧಿ, ಜನರ ಆಸ್ತಿ ಜನರ ಹತ್ರನೇ ಇರಬೇಕು, ಖಾಸಗಿ ಕಂಪನಿಗಳಿಗಲ್ಲ. ಸೊ ಇದು ಬಂಡವಾಳಶಾಹಿ ವ್ಯವಸ್ಥೆ ಪಾರ್ಟ್ ತ್ರೀ. ಸೊ ಒಂದು ಪುರುಷ ಪ್ರಧಾನ ವ್ಯವಸ್ಥೆ, ಬ್ರಾಹ್ಮಣ್ಯದ ವ್ಯವಸ್ಥೆ, ಬಂಡವಾಳಶಾಹಿ ವ್ಯವಸ್ಥೆ. ನಾಲ್ಕನೇದು ನಿಜವಾದ ಸೆಕ್ಯುಲರಿಸಂ, ಟ್ರೂ ಸೆಕ್ಯುಲರಿಸಂ, ಧರ್ಮ ನಿರಪೇಕ್ಷತೆ. ಏನಿದು ಸೆಕ್ಯುಲರಿಸಂ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತಾರ ಸೆಕ್ಯುಲರಿಸಂ, ಸೆಕ್ಯುಲರ್ ಅನ್ನೋ ಪದ ಸಂವಿಧಾನ ಪೀಠಿಕೆಯನ್ನು ಸೇರಿಸಲ್ಪಟ್ಟಿದೆ. But it is the basic structure of the constitution ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸೆಕ್ಯುಲರ್ ಅಂದ್ರೆ ಸರ್ವಧರ್ಮ ಸಮನ್ವಯ ಅಲ್ಲ. ನೀವು ಯಾರು ಬೇಕಾದ್ರೂ ಡಿಕ್ಷನರಿ ತೆಗೆದು ನೋಡಿ, ಆ ಡಿಕ್ಷನರಿ ಗೂಗಲ್ ಅಲ್ಲಿ ಸೆಕ್ಯುಲರ್ ಬೈ ಡೆಫಿನೇಷನ್ ಅಂದ್ರೆ ಸರ್ಕಾರಗಳಿಗೂ ಧರ್ಮಗಳಿಗೂ ಪ್ರತ್ಯೇಕತ.
ಅಂದ್ರೆ ನಿಮ್ಮ ಮನೆಯಲ್ಲಿ ಆರ್ಟಿಕಲ್ ಇಪ್ಪತ್ತೈದರ ಅಡಿಯಲ್ಲಿ ಯಾವುದೇ ಧರ್ಮ ಅಥವಾ ಎಷ್ಟೇ ಧರ್ಮ ಅಥವಾ ಧರ್ಮೇತರವಾಗಿ ಬದುಕೋದು ನಿಮ್ ಧರ್ಮಕ್ಷೇತ್ರ, ನಿಮ್ ಸ್ವಾತಂತ್ರ್ಯ. ಆದ್ರೆ ಸರ್ಕಾರ ಅಂತ ಬಂದಿದ ತಕ್ಷಣ ವೈಯಕ್ತಿಕವಾಗಿ ಯಾವುದೇ ಧರ್ಮದವರಾಗಿದ್ರು ಕೂಡ ಸರ್ಕಾರದ ಹಣ, ಸರ್ಕಾರದ ಬೆಂಬಲ ಬಹುಸಂಖ್ಯಾತ ಧರ್ಮದ ಪರವಾಗು ಅಲ್ಪಸಂಖ್ಯಾತ ಧರ್ಮಗಳ ಪರವಾಗು ಬಳಸಿದಷ್ಟು ಕೋಮು ಶಕ್ತಿಗಳು ಬರ್ತವೆ, ಬೇರೆ ಬೇರೆ ಗೊಂದಲ, ಘರ್ಷಣೆ, ಸಮಸ್ಯೆಗಳಾಗ್ತವೆ. ಸೊ ನಾವ್ ಯಾವ ರೀತಿ ನಿಜವಾದ ಸೆಕ್ಯುಲರಿಸಂ ಹೇಳ್ ತಿಳಿಬೇಕು ಅಂದ್ರೆ ದತ್ತಾಂಶ ಆಧಾರಿತ ಅಭಿವೃದ್ಧಿ ಮಾಡಬೇಕು ಹೊರತು ಧರ್ಮ ಆಧಾರಿತವಾಗಿ ಅಲ್ಲ ಅನ್ನೋದು ನಿಜವಾದ ಸೆಕ್ಯುಲರಿಸಂ, ಧರ್ಮ ನಿರಪೇಕ್ಷತೆ ಮೂಲೆಯ ಪರಿಕಲ್ಪನೆ. ಐದನೇ ಪ್ರಾದೇಶಿಕತೆ. ಇವತ್ತು ನಮ್ಮ ಕರ್ನಾಟಕ ತನನೇ ನಮ್ಮ ದೇಶ ಪ್ರೇಮ, ಕರ್ನಾಟಕ ತನನೇ ನಮ್ಮ ಭಾರತೀಯತೆ. ನಾವಿವತ್ತು ಕರ್ನಾಟಕದ ವಿಚಾರಗಳು ಬಂದಾಗ ಭಾಷೆಯ ವಿಚಾರಗಳು ಬಹಳ ಮುಖ್ಯ ಆಗಿದೆ. ಭಾಷೆಯಲ್ಲೂ ಒಂದು ಶಕ್ತಿ ರಚನೆ ಇದೆ. ಹಿಂದಿ, ಇಂಗ್ಲಿಷ್, ಸಂಸ್ಕೃತ. ಹಿಂದಿ ರಾಷ್ಟ್ರೀಯತೆಯ ಪ್ರಾಬಲ್ಯ, ಇಂಗ್ಲಿಷ್ ಆರ್ಥಿಕ ಪ್ರಾಬಲ್ಯ, ಸಂಸ್ಕೃತ ಸಾಂಸ್ಕೃತಿಕ ಪ್ರಾಬಲ್ಯ, ಮಧ್ಯದ ಕನ್ನಡ, ತಳಮಟ್ಟದ ತುಳು, ಕೊಡವ, ಬ್ಯಾರಿ, ಲಂಬಾಣಿ, ಆದಿವಾಸಿ, ಅಲೆಮಾರಿ ಭಾಷೆಗಳು, ದಕ್ಕನಿ ಉರ್ದು. ಏನ್ ಮಾಡೋದು? ತಳಮಟ್ಟದ ಭಾಷೆಗಳನ್ನ ಬೆಳೆಸೋದು, ಬೇರೆ ಸ್ವಲ್ಪ ಇಳಿಸೋದು, ಭಾಷೆ ಸಮಾನತೆ. ಹಾಗೆ ನಮ್ಮ ಸಾಂಸ್ಕೃತಿಕ ವಿಚಾರಗಳು, ನಮ್ಮ ಜಾನಪದ ವಿಚಾರಗಳು, ಈ ಒಂದು ಕಲೆ ವಿಚಾರಗಳು ಕೂಡ ಎತ್ತಿ ಹಿಡಿಯೋದು ಬಹಳ ಮುಖ್ಯ. ಬಹಳ ಜನ ಮಾತಾಡ್ತಾರೆ ವಿಚಾರವಂತರಂತ ಹೇಳ್ಕೊಳ್ಳೋರು, ವೈವಿಧ್ಯತೆ, ಒಳಗೊಳ್ಳುವಿಕೆ, ಬಹುತ್ವ, ಯಾವ ಸಂವಿಧಾನ ಪೀಠಿಕೆ ಪದಗಳಿಲ್ಲ. ನ್ಯಾಯ ಅನ್ನೋ ಸಂವಿಧಾನ ಪೀಠಿಕೆ ಪದನೇ ಇದೆ. ನಾವು ಸಾಂಸ್ಕೃತಿಕವಾಗಿ ನಾವು ನ್ಯಾಯ ಎತ್ತಿ ಹಿಡಿಬೇಕು. ಒಂದ್ ಸಮುದಾಯ ಹುಟ್ಟಿದ ತಕ್ಷಣ ನಿಮ್ ಸಂಸ್ಕೃತಿ ಶ್ರೇಷ್ಠ ಅಂತ ನಾವೆಲ್ಲರೂ ನಾವು ನ್ಯಾಯ ಇರ್ಬೇಕು, ಅದನ್ನ ಸರಿಪಡಿಸ್ತಾ ಬರ್ಬೇಕು. ನಮ್ಮ ಆರನೇ ಪರಿಸರ ಸಂರಕ್ಷಣೆ ಮತ್ತು ನೀರು. ಇವತ್ತಿನ ದಿನ ನಮಗೆ ಪರಿವರ್ತನಾ ಪರಿಸರವಾದ ಬೇಕಾಗಿದೆ. ಯಾರ್ಯಾರು ಧ್ವಂಸ ಮಾಡ್ತಾ ಇದ್ದಾರೆ ಈ ಬೇರೆ ಬೇರೆ ವಿನಾಶಕಾರಿ ಲಾಬಿಗಳು, ಭೂಮಿ, ಗಣಿಗಾರಿಕೆ, ಮರ, ಮರಳು, ರೆಸಾರ್ಟ್, ಇದರಿಂದ ಜನರ ಆರೋಗ್ಯ ಕೆಡ್ತಾ ಇದೆ, ಪರಿಸರ ಹಾಳಾಗ್ತಾ ಇದೆ, ದೊಡ್ಡ ಪ್ರಮಾಣದ ಸಮಸ್ಯೆಗಳಾಗ್ತವೆ, ವ್ಯಕ್ತಿಗಳು ಬೆಳೀತಾ ಇದ್ದಾರೆ, ಬೇರೆ ಬೇರೆ ರೀತಿಯ ಸಮಸ್ಯೆ ಆಗ್ತಾ ಇದೆ. ಇದ್ರ ಮೇಲೆ ನಾವೇನ್ ಕಡಿವಾಣ ಹಾಕೋದು? ಮಾಲಿನ್ಯ ನಿವಾರಣೆ, ಅರಣ್ಯ ವಿಸ್ತರಣೆ. ಯಾಕಂದ್ರೆ ನಾವು ನಾಡ್ಬೇಕಂದ್ರೆ ಕಾಡನ್ನ ಬೆಳೆಸ್ತಾ ಬರ್ಬೇಕು. ಪರಿಸರ ಸ್ನೇಹಿ ಕಾರ್ಯಕ್ರಮದಿಂದ ನೀರು, ಜಲವನ್ನು ನಾವು ಅದನ್ನ ಮಾಡ್ತಾ ಬರ್ಬೇಕು. ರಾಜಸ್ಥಾನದಲ್ಲಿ ನೂರಾರು ಹಳ್ಳಿಗಳಿಗೆ ಪರಿಸರ ಸ್ನೇಹಿ ರೀತಿ ನೀರಾವರಿ, ಕುಡಿಯ ನೀರು ವ್ಯವಸ್ಥೆ ಆಗಿದೆ. ನಾವು ಇವತ್ತಿನ ದೊಡ್ಡ ದೊಡ್ಡ ಡ್ಯಾಮ್, ಹತ್ತು ಸಾವಿರ ಕೋಟಿ ಮೇಕೆದಾಟು ಡ್ಯಾಮ್ ಅಲ್ಲ ಬೇಕಾಗಿರೋದು. ಅದರಿಂದ ಕಾಂಟ್ರಾಕ್ಟರ್ಸ್ ಲಾಭ ಆಗುತ್ತೆ, ಜನರಿಗೆ ಲಾಭ ಆಗಲ್ಲ. ನಾವೇನ್ ಮಾಡ್ಬೇಕು ಅಂದ್ರೆ ಹೆಂಗೆ ನಮ್ಮ ರೈತರಿಗೆ, ನಮ್ಮ ಸಾ ನಮ್ಮ ಜನಸಾಮಾನ್ಯರಿಗೆ ನೀವು ಪರಿಸರ ಸ್ನೇಹಿ ರೀತಿ ಮಾಡ್ಬೋದು ಅಂತ ಗಮನ ಇಟ್ಟು ಅದನ್ನು ಮಾಡೋದು ನಿಜವಾಗ್ಲೂ ಉತ್ತಮವಾಗಿ ಒಂದು ಪರಿವರ್ತನಾ ಪರಿಸರವಾದ ಆಗುತ್ತೆ. ಏಳನೇದು ಭ್ರಷ್ಟಾಚಾರ. ಇವತ್ತು ಮೇಲಿಂದ ಟಾಪ್ ಟು ಬಾಟಮ್ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ನಮ್ಮ. ಇದನ್ನ ಹೆಂಗ್ ಕಿತ್ತಾಕೋದು? ಲೋಕಲ್ ಆಗಿ ಫೈಟ್ ಮಾಡಕ್ಕಾಗಲ್ಲ, ನಾವು ಮೇಲಿಂದ ಕಿತ್ತಾಕ್ತಾ ಬರಬೇಕು. ಮೇಲಿಂದ ಕಿತ್ತಾಕ್ತಾ ಬರ್ಬೇಕು ಅಂದ್ರೆ ಲೋಕಾಯುಕ್ತರ ಬಲಪಡಿಸೋದಾಗಿರ್ಬೋದು, ಪಾರದರ್ಶಕ ನೀತಿಗಳು, ತಪ್ಪುಗಳ ವಿರುದ್ಧ ಕ್ರಮ, ಆರ್ ಟಿ I ಜಾಗೃತಿ, ಈ ರೀತಿ ಮಾಡ್ತಾ ಬಂದ್ರೆ ನಾವು ಕೂಡ ಒಂದು ಪರ್ಯಾಯವಾದ ಒಂದು ರೀತಿಯ ಆಂಟಿ ಒಂದು ಆಂಟಿ ಕರಪ್ಷನ್ ಮೂವ್ಮೆಂಟ್ ಕಟ್ಟಿದ್ರೆ ಅವಾಗ ಒಂದು ರೀತಿ ಅದು ಕಿತ್ತಾಕ್ತಾ ಬರ್ಬೋದು. ಆದ್ರೆ ಹತ್ತು ಪಾಯಿಂಟ್ ಅಲ್ಲಿ ಇದು ಒಂದು ಮುಖ್ಯವಾದ ಪಾಯಿಂಟ್. ಇದು ಒಂದೇ ಇಟ್ಕೊಂಡು ಪೊಲಿಟಿಕಲ್ ಮೂವ್ಮೆಂಟ್ ಮಾಡಕ್ಕಾಗಲ್ಲ, ಅದು ಫೇಲ್ ಆಗುತ್ತೆ. ಹತ್ತು ಪಾಯಿಂಟ್ ಅಲ್ಲಿ ಇದು ಒಂದು ಬಹಳ ಮುಖ್ಯವಾದ ಆಂಟಿ ಕರಪ್ಷನ್ ಇದ್ರೆ ನಾವು ಜನರಿಗೆ ಸರ್ಕಾರದ ಸೌಲಭ್ಯಗಳನ್ನ ಡೈರೆಕ್ಟ್ ಆಗಿ ಜನರಿಗೆ ತಲುಪಿಸಬಹುದು ಅನ್ನೋದು point seven. Point eight, article ಹತ್ತೊಂಬತ್ತು, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪ್ರತಿಭಟನೆ ಸ್ವಾತಂತ್ರ್ಯ, ಮಾಧ್ಯಮ ಸ್ವಾತಂತ್ರ್ಯ.
ನೋಡಿ, ನಮಗೆ ಇವತ್ತಿನ ದಿನ ನೀವೆಲ್ಲ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀರ. ಸರ್ಕಾರದ ಪರವಾಗಿದ್ದರೆ ಸಮಸ್ಯೆ ಆಗಲ್ಲ, ಸರ್ಕಾರದ ವಿರುದ್ಧ ನಿಂತ್ಕೊಂಡಿದ ತಕ್ಷಣ ಎಲ್ಲ ರೀತಿ ಕಿರುಕುಳಗಳು, ಕೇಸ್ಗಳು ಈ ತರದೆಲ್ಲ ನಡೆಯುತ್ತೆ. ಇದನ್ನ ನಾವು ಫೈಟ್ ಮಾಡಬೇಕು ಅಂದ್ರೆ ನಾವು ನಿಜವಾಗ್ಲೂ ಆರ್ಟಿಕಲ್ ನೈನ್ಟೀನ್ ಎತ್ತಿ ಹಿಡಿಬೇಕು. ಇವತ್ತೇನಾಗ್ತಾ ಇದೆ, ಸರ್ಕಾರದ ವಿರುದ್ಧ ಇದ್ದ ತಕ್ಷಣ ಅವ್ರು ನಿಮ್ಮನ್ನ ಬ್ಯಾನೇ ಮಾಡಕ್ ಕೊಡ್ತಾರೆ, ಅವ್ರು ಎಲ್ಲಾ ರೀತಿ ಕಿರುಕುಳ ಹಾಕ್ಕೊಡ್ತಾರೆ. ನಾವು ಹಂಗಾದ್ರೆ ಯಾವ್ದು ಸ್ವೀಕಾರಾರ್ಹ ಯಾವ್ದು ಸ್ವೀಕಾರಾರ್ಹ ಅಲ್ಲ ಅನ್ನೋದು ಬಹಳ ಮುಖ್ಯ. ಯಾವಾಗಾದ್ರೂ ಇದನ್ನ ಕಳ್ಕೊಂಡಾಗ್ಲೇ ಆರ್ಟಿಕಲ್ ನೈನ್ಟೀನ್ ನಮಗೆ ಅದರ ಮಹತ್ವ ಅರ್ಥ ಆಗುತ್ತೆ. ಆರ್ಟಿಕಲ್ ನೈನ್ಟೀನ್ ಇಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲ ಅಂದ್ರೆ ಪ್ರಜಾಪ್ರಭುತ್ವ ಕಟ್ಟಕ್ಕೆ ಆಗಲ್ಲ. ಯಾವಾಗ ಸರ್ಕಾರ ಒಂದು ಅಧಿಕಾರ ಅದಕ್ಕೆ ಕಪಿಮುಷ್ಟಿಲಿ ಇಟ್ಕೊಳ್ಳುತ್ತೆ, ಇದು ಮೊದಲೇ ಬಲಿಪಶು ಆಗುತ್ತೆ. ಸೊ ಇದನ್ನ ನಾವು ಎತ್ತಿ ಹಿಡಿಯೋದು ಪಾಯಿಂಟ್ ಏಟ್. ಪಾಯಿಂಟ್ ನೈನ್, ಆರೋಗ್ಯ ಮತ್ತು ಶಿಕ್ಷಣದ ಪರಿವರ್ತನೆ. ಇವತ್ತು ಆರೋಗ್ಯ ಮತ್ತು ಶಿಕ್ಷಣ ಸಂಪೂರ್ಣ ವ್ಯಾಪಾರೀಕರಣ ಆಗಿದೆ, ನಮ್ಮೆಲ್ಲರಿಗೂ ಗೊತ್ತಿದೆ. ಯಾರ್ದು ದುಡ್ಡು ಇರುತ್ತೋ ಅವ್ರ ಮಕ್ಕಳು ಮೊಮ್ಮಕ್ಕಳೇ ಶಿಕ್ಷಣ ಆರೋಗ್ಯ ಕೊಟ್ಟು ಅವ್ರದೇ ಒಂದು ಉತ್ತಮವಾಗಿ ಅವ್ರ ಜೀವನನೇ ಚೆನ್ನಾಗಿ ಲಾಭ ಪಡ್ತಾ ಇದೆ. ಯಾರು ಇವತ್ತು ಸರ್ಕಾರಿ ಶಾಲೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ ಅಂದ್ರೆ, ಯಾರು ಇವತ್ತಿನ ಸಾಮಾಜಿಕವಾಗಿ ಮುಂದೆ ಹಿಂದುಳಿದಿದ್ರು, ಆರ್ಥಿಕವಾಗಿ ಗ್ರಾಮೀಣ ಭಾಗದಿಂದ ಶೈಕ್ಷಣಿಕವಾಗಿ ಹಿಂದುಳಿದಿದ್ರು, ಅದು ಗುಣಮಟ್ಟ ಅದು ಅಷ್ಟೊಂದು ಇರಲ್ಲ. ಒಂದರ ಮೇಲೆ ಒಂದು ಅನ್ಯಾಯ ಮೇಲೆ ಅನ್ಯಾಯ ನಡೀತಾ ಇದೆ. ಇದನ್ನ ಸರಿಪಡಿಸ್ಬೇಕಾದ್ರೆ ಹೆಂಗೆ? ಪ್ರತಿರೋಧ ಅಲ್ಲ ಮಾಡ್ತೇನೆ. ಒಂದು ಸರ್ಕಾರಿ ಶಾಲೆ ಸರ್ಕಾರಿ ಆಸ್ಪತ್ರೆ ಬೆಳೆಸ್ಬೇಕು, ಕಾರ್ಪೊರೇಟ್ ಶಾಲೆ ಕಾರ್ಪೊರೇಟ್ ಶಾಲೆಯನ್ನು ಸ್ವಲ್ಪ ಕಡಿವಾಣ ಹಾಕ್ಬೇಕು. ಎರಡು ಬೇಕಾಗುತ್ತೆ ನಮ್ಗೆ, ಮನೋಭಾವ, ಮನಸ್ಥಿತಿ ಮತ್ತೆ ಮನಿ. ಮನಸ್ಥಿತಿ ಅನ್ನೋದು ಈ ಆಳುವ ಶಕ್ತಿಗಳು ಖಂಡಿತ ಇಲ್ಲ. ಮನಿ ಏನ್ ಕೇಳೋದು, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಾರೆ, ಅವ್ರ ಸ್ಕೀಮ್ಗಳು ಕೊಡಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ನಾವೇನ್ ಮಾಡ್ಬೇಕು, ನಾನು ಹೇಳಿದ್ದೀನಿ ಈಗ ದುಡ್ಡು ತಂದು ಅದನ್ನ ಬೆಳೆಸ್ಬೇಕು. ನಮಗೆ ಮಾದರಿ ದೇಶಗಳು ಯಾರು? ನಮಗೆ ಮಾದರಿ ದೇಶ ಯಾವ ಸಮಾನತೆಗೋಸ್ಕರ ಯಾವ ಅಮೆರಿಕ ಅಲ್ಲ, ಯಾವ ಇಸ್ರೇಲ್ ಅಲ್ಲ. ಮಾದರಿ ದೇಶಗಳು ಸ್ಕ್ಯಾಂಡಿನೇವಿಯನ್, ನಾರ್ದರ್ನ್ ಯುರೋಪಿಯನ್ ಐದು ದೇಶಗಳು. ಫಿನ್ಲೆಂಡ್ ಅನ್ನು ಉದಾಹರಣೆ ಕೊಡ್ತೀನಿ. ಫಿನ್ಲೆಂಡ್ ದೇಶ ಎರಡನೇ ಸತತ ಬಾರಿ ಸಂತೋಷದಲ್ಲಿದೆ, ಅದು ನಂಬರ್ ಒನ್ ಹ್ಯಾಪಿನೆಸ್. ಎರಡನೇದಾಗಿ ಲಿಂಗ ಅಸಮಾನತೆ ಇಲ್ಲ, ಆರ್ಥಿಕ ಅಸಮಾನತೆ ಇಲ್ಲ, ಶಿಕ್ಷಣ ಆರೋಗ್ಯ ನಂಬರ್ ಒನ್ ಪ್ರಪಂಚದಲ್ಲಿ, ಮತ್ತೆ ಪೊಲೀಸ್ ವ್ಯವಸ್ಥೆ ಪ್ರಪಂಚದ ನಂಬರ್ ಒನ್. ನಾವು ಆ ಒಂದು ಶಿಕ್ಷಣ ಆರೋಗ್ಯ ತಂದು ಕರ್ನಾಟಕಕ್ಕೆ ಹೆಂಗೆ ಅನುಗುಣವಾಗಿ ಮಾಡಿ ನಮ್ಮ ಉತ್ತಮವಾಗಿ ಸರ್ಕಾರಿ ಶಾಲೆ ಸರ್ಕಾರಿ ಆಸ್ಪತ್ರೆಗಳನ್ನ ಅಭಿವೃದ್ಧಿ ಮಾಡಬೇಕು. ಅದು ಒಂದು ಉದಾಹರಣೆ ಇಟ್ಕೊಂಡು ಇದು ಕೂಡ ನಮಗೆ point nine. Point ten, police ಸುಧಾರಣೆ, ಜೈಲು ಸುಧಾರಣೆ, ನ್ಯಾಯಾಂಗ ಸುಧಾರಣೆ. ಇವತ್ತು ಯಾವ ಒಂದು ವ್ಯಕ್ತಿನ ನಾವು ಫೈಟ್ ಮಾಡೋಕ್ಕಾಗಲ್ಲ ಪೊಲೀಸ್ ಸಮಸ್ಯೆ ಅಂತಲ್ಲ, ಇಡೀ ವ್ಯವಸ್ಥೆನೇ ಅದನ್ನ ಸುಧಾರಣೆ ಮಾಡೋಕೆ ದೊಡ್ಡ ಪ್ರಮಾಣದಲ್ಲಿ ಕ್ರಮಗಳು ತಗೊಂಡು ಅದನ್ನ ಮಾಡಬೇಕು. ಜೈಲು ಸುಧಾರಣೆ ಕೂಡ ಹೇಗೆ ಸೆಲೆಬ್ರಿಟಿಗಳಿಗೆ ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ಸಿಗುತ್ತೆ, ಹೇಗೆ ಒಂದು ರೀತಿ ಎಸ್ ಸಿ ಎಸ್ ಟಿ ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಮತ್ತೆ ಮತ್ತೆ ಆಡ್ತಾ ಇದ್ದೀವಿ, ಕ್ರಿಮಿನಲ್ ಜಸ್ಟಿಸ್ ರಿಫಾರ್ಮ್ ಅಂತ ಕರಿತೀವಿ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ನ್ಯಾಯಾಂಗ ಸುಧಾರಣೆ ಪಾಯಿಂಟ್ ಟೆನ್. ಅದ್ರ ಜೊತೆ ಹೆಚ್ಚುವರಿ ನಗರ ಯೋಜನೆ, ಮೂಲಸೌಕರ್ಯ, ರೋಡ್, ಬ್ರಿಡ್ಜ್, ಚರಂಡಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್, ಸ್ವಜನ ಪಕ್ಷಪಾತ ವಿರೋಧಿ, ಪ್ರಭಾವಿ ತಂದೆ ಪ್ರಭಾವಿ ತಾತನ ಮಕ್ಕಳು ಮೊಮ್ಮಕ್ಕಳು ಮಾತ್ರ ಅಲ್ಲ, ಎಲ್ಲರಿಗೂ ಅವಕಾಶ. ಪ್ರಾಣಿ ಪಕ್ಷಿ ಸಂರಕ್ಷಣೆ, ಆಹಾರ ನ್ಯೂಸ್ ಸ್ವಾತಂತ್ರ್ಯ, ಪ್ರಾಣಿ ಪಕ್ಷಿ ಒಂದು ನೋಡ್ಕೊಂಡು ಸರ್ಕಾರದ ಕರ್ತವ್ಯ. ಕ್ರೀಡಾ ನ್ಯಾಯ, ಇವತ್ತು ಕ್ರಿಕೆಟ್ ಆಡೋ ಗಂಡಸರು ಮಾತ್ರ ಅಲ್ಲ, ಕಬಡ್ಡಿ, ವಾಲಿಬಾಲ್, ಟೆನ್ನಿಸ್, ಮಹಿಳೆಯರ ಕ್ರೀಡೆ ಎಲ್ಲರನ್ನು ಬೆಳೆಸಬೇಕು. ತಂತ್ರಜ್ಞಾನ ಎ ಐ, ತಂತ್ರಜ್ಞಾನ ಎ ಐ ಬಹಳ ಬೆಳೀತಾ ಇದೆ, ಅದನ್ನ ಅರ್ಥ ಮಾಡ್ಕೋಬೇಕು. ಅದು ಏನ್ ಬಳಸೋದು, ಏನ್ ಕಡಿವಾಣ ಬೇಕಾಗುತ್ತೆ ಬೇಕಾಗುತ್ತೆ. ಪ್ರವಾಸಿ ಸಾಂಸ್ಕೃತಿಕ ಐತಿಹಾಸಿಕ ತಾಣಗಳ ಉನ್ನತಿ, ವೃತ್ತಿಪರ ನ್ಯಾಯ, ಪ್ರಾದೇಶಿಕ ಸಮತೋಲನ, ಬೆಂಗಳೂರು ಬೆಳೆಯೋದಷ್ಟೇ ಅಲ್ಲ ಎಲ್ಲ ಭಾಗಗಳು ಬೆಳೆಯೋದು. ಸಿಗರೇಟ್ ಮದ್ಯ ನಿರೋ ಮದ್ಯ ನಿರೋಧಕ ಶಿಕ್ಷಣ, ಸಿಗರೆಟ್ ಮದ್ಯ ಬಳಸುವ ಹಕ್ಕಿರ್ಬೋದು, ಬಳಸ್ತಿರೋ ತಿಳುವಳಿಕೆ ಮುಂದಿನ ತಲೆಮಾರುಗಳು ಕೊಡಬೇಕು. ಅಂಗವೈಕಲ್ಯ ಹಕ್ಕು ಫಾರ್ಟಿ ಒನ್, ವೃದ್ಧರ ಮತ್ತು ಮಟ್ಟ ಮಕ್ಕಳ ಹಕ್ಕುಗಳು, ಉದ್ಯಾನವನ ಮತ್ತು ಆಟದ ಮೈದಾನಗಳು ಉಳಿಸ್ಬೇಕು, ಬೆಳೆಸಬೇಕು. ಫೈನ್. ಹತ್ತು ಪಾಯಿಂಟ್ ಮತ್ತು ಹೆಚ್ಚುವರಿಗಳು ನಿಮ್ಮ ಮುಂದೆ ಇಟ್ಟಿದೆ. ಇದನ್ನ ಹೆಂಗೆ ಕಾರ್ಯರೂಪಕ್ಕೆ ತರೋದು? ಒಟ್ಟುಗೂಡಿಸಲಿಕ್ಕೆ. ಇವಾಗ ಇವತ್ತು ಬಂಗಾರಪೇಟೆಯಲ್ಲಿ ನಮ್ಮ ನೂರ ಎಪ್ಪತ್ತ್ ಮೂರನೇ ಸಮಾನತೆ ಸಭೆ ಮಾಡ್ತಾ ಇದ್ದೀವಿ. ಇವಾಗ ತಾನೇ ಮಾಲೂರು ಮುಗಿಸ್ಕೊಂಡ್ಬಂದ್ವಿ, ನೆಕ್ಸ್ಟ್ ಕೆ ಜಿ ಎಫ್ ಕೊಟ್ಟಿದ್ದೀವಿ. ಈ ನೂರ ಎಪ್ಪತ್ತ್ ಮೂರನೇ ಸಮಾನತೆ ಸಭೆಯಲ್ಲಿ ಎಲ್ಲಾ ಒಂದು ಚಳುವಳಿಗಳು, ಎಲ್ಲಾ ಸಂಘಟನೆಗಳು ಯಾರ್ಯಾರು ಜನಪರವಾಗಿ ನಮ್ಮ ಕ್ಷೇತ್ರ ಬೆಳೆಸ್ಬೇಕು ಅಂತ ಒಂದು ಕಾಳಜಿ ಇರುತ್ತೆ. ನೀವೆಲ್ಲರೂ ಬಂದಿದ್ದೀರಾ, ನಾವೆಲ್ಲ ಜೊತೆಗೆ ಸೇರಿ ಚರ್ಚೆ ಮಾಡಿ ಬಹಳ ಮುಖ್ಯವಾಗಿ ಈ ಸ್ಲೈಡ್ ಒಂಬತ್ತು ಅಭ್ಯರ್ಥಿ ಬೇಕಾಗುತ್ತೆ. ನಾವಿವತ್ತಿನ ಹೊಸ ಸಂಘಟನೆ ಕಟ್ಟಕ್ಕೆ ಬಂದಿಲ್ಲ. ಇಲ್ಲಿ ಅನೇಕ ಸಂಘಟನೆಗಳಿದ್ದೀರಾ, ನೀವೆಲ್ಲ ಜನಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನಾವೇನಾದ್ರೂ ನಿಜವಾಗ್ಲೂ ಉತ್ತಮ ಕೆಲಸ ಮಾಡ್ಬೇಕು, ನಿಜವಾಗ್ಲೂ ಕಾನೂನು ಯೋಜನೆ ನೀತಿಗಳು ತರಬೇಕು ಅಂದ್ರೆ, ಪೊಲಿಟಿಕಲ್ ಮೂವ್ಮೆಂಟ್ ಕಟ್ಟಬೇಕು ಅಂದ್ರೆ ನಮ್ಗೆ ಅಭ್ಯರ್ಥಿ ಬೇಕು. ಅಭ್ಯರ್ಥಿ ಅಂದ್ರೆ ಐದು ಅವಶ್ಯಕತೆಗಳು. ಒಂದು, ಸಿದ್ಧಾಂತದ ಮೇಲೆ ನಂಬಿಕೆ. ಇವತ್ತು ನೀವು ಯಾವುದೇ ಜಾತಿ, ಲಿಂಗ, ಧರ್ಮ, ಮಾತೃಭಾಷೆ ಆಗಿರಿ, ನೀವು ನಮ್ಮ ಸಮ ಸಮಾಜ ಒಪ್ಪಂದ್ರೆ ನೀವು ನಮ್ಮವರೇ. ಅಂದ್ರೆ ಅದು ನೀವು ಅದು ನಿಮ್ಗೆ ಆದ್ರೆ ನಿಮ್ಗೆ ಬೇಕಾದ್ರೆ ಬಲಪಂಥಿ ಬೇಕಿದ್ರೆ ಹಿಂದೂ ರಾಷ್ಟ್ರ ಬಲಪಂಥಿ ಇದೆ, ಯಥಾಸ್ಥಿತಿ ಬೇಕಿದ್ರೆ ಮನುವಾದ ಅದು ಮಧ್ಯಪಂಥಿ ಇದೆ, ಎಡಪಂಥಿ ಕಾಂಗ್ರೆಸ್ ಬೇಕಿದ್ರೆ ಅದು ಇದೆ. ಆದ್ರೆ ನಮ್ಮ ಸಮ ಸಮಾಜ ಯಾವುದೇ ಇದ್ರೆ ನೀವು ನಮ್ಮ ಜೊತೆ ಸಿದ್ಧಾಂತ ಸೇರ್ಕೊಳ್ಳಿ. ಎರಡನೇದಾಗಿ ಕ್ಷೇತ್ರದ ಸಮೀಪದಲ್ಲಿ ಹೆಸರು ಸ್ಥಳೀಯರು ಬೇಕಾಗುತ್ತೆ. ಸ್ಥಳೀಯರಿದ್ರೆ ಮಾತ್ರ ನಾವು ಜನರಿಗೆ ಸ್ಟ್ರೈಕ್ ಆಗೋದು, ಜನರಿಗೆ ರೀಚ್ ಆಗೋದು, ಜನರ ಕಷ್ಟಕ್ಕೆ ನಾವು ಸ್ಪಂದಿಸಕ್ಕೆ ಸಾಧ್ಯ ಇರುತ್ತೆ. ಮೂರನೇ ಬಹಳ ಮುಖ್ಯವಾಗಿ ಸೇವಾ ಮನೋಭಾವ. ವೋಟ್ ಕನ್ವರ್ಟ್ ಆಗೋದು ಸೇವೆಯಿಂದ. ಸೇವೆ ಇದ್ದಷ್ಟು ನಮ್ಮ ಮುಂದಿನ ದಿನ ಅವ್ರು ಮುಂದುವರಿಸ್ತಾರೆ. ಆ ಸೇವಾ ಮನೋಭಾವ ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ನಮ್ಗೆ ಅಂತ ಕ್ಯಾಂಡಿಡೇಟ್ಸ್ಗಳು ಬೇಕಾಗ್ತಾರೆ, ಅದರಿಂದ ವೋಟ್ ತಂದು. ಮತ್ತೆ ನಾಲ್ಕನೇದು ಪ್ರಾಮಾಣಿಕ ಹಿನ್ನೆಲೆ, ಬೀಳದಿರೋ ಕೇಸ್ಗಳು ಬೇಡ. ಮತ್ತೆ ಐದನೇ ಒಂದು ಮಟ್ಟಿಗೆ ಆರ್ಥಿಕ ಭದ್ರತೆ, ಒಂದು ಸೋರ್ಸ್. ನಮ್ಗೆ ನೂರಾರು ಕೋಟಿ, ಸಾವಿರಾರು ಲಕ್ಷಾಂತರ ಕೋಟಿ ಹಾವಳಿ ನಡೀತಾ ಇದೆ. ದುಡ್ಡನ್ನ ದುಡ್ಡಲ್ಲೇ ಫೈಟ್ ಮಾಡಕ್ಕಾಗಲ್ಲ. ಆದ್ರೆ ದುಡ್ಡನ್ನ ಸೇವೆ ಮುಖಾಂತರ ಒಂದು ಓಡಾಡಕ್ಕೆ, ಒಂದು ಪ್ರಚಾರ ಮಾಡಕ್ಕೆ, ಒಂದು ಕೆಲಸ ಮಾಡಕ್ಕೆ ಒಂದು ಬೇಸಿಕ್ ಮಿನಿಮಮ್ ಬೇಕಾಗುತ್ತೆ. ಸೊ ಈ ಒಂದು ಐದು ಆ ಅವಶ್ಯಕತೆಯಲ್ಲಿ ಈ ರೂಮ್ ನಲ್ಲೇ ಇರ್ಬೋದು, ನಿಮಗೆ ಗೊತ್ತಿರೋ ಯಾರು ಇದ್ದಾರೆ, ನಾವೆಲ್ಲ ರೀಚ್ ಮಾಡಿ ನಮಗೂ ಒಂದು ಕ್ಯಾಂಡಿಡೇಟ್ ಹಾಕಿದ್ರೆ ಬರೀ ಬಂಗಾರಪೇಟೆ ಮಾತ್ರ ಅಲ್ಲ, ಎಷ್ಟು ಕ್ಯಾಂಡಿಡೇಟ್ ಹಾಕಕ್ಕಾಗುತ್ತೆ, ಎಲ್ಲಿ ಒಳ್ಳೆ ಕ್ಯಾಂಡಿಡೇಟ್ ಸಿಕ್ತರು ಅದನ್ನ ನಾವು ಪ್ಲಾನ್ ಮಾಡ್ತಾ ಹೋಗೋಣ. ನಾನೇನ್ ಮಾಡ್ತೀನಿ, ನಮಗೆ ಕಾಂಶಿರಾಮ್ಜಿ ನಮ್ಮ ಮಾದರಿ. ನಾವು ಕೆಲಸದಲ್ಲಿ ಮುಂದೆ ಇರ್ತೀವಿ, ಆದ್ರೆ ಅಧಿಕಾರದಲ್ಲಿ ಹಿಂದೆ ಇರ್ತೀವಿ. ನಾವ್ ಯಾವ ಎಲೆಕ್ಷನ್ ನಿಂತ್ಕೊಳ್ಳೋ, ಯಾವ ಎಂ ಎಲ್ ಎ, ಯಾವ ಮಿನಿಸ್ಟರ್, ಈ ತರದ ಎಂ ಪಿ ಯಾವ್ದು ಆಗಲ್ಲ. ನಮಗ್ ಬೇಕಾಗಿರೋ ಒಂದು ಕ್ವಾಲಿಟಿ ಅಂದ್ರೆ ಬಿಜೆಪಿ ಬನ್ನಿ ಬನ್ನಿ ಬನ್ನಿ. ಬಿಜೆಪಿ ಹೇಗೆ ಒಂದು ಆರ್ ಎಸ್ ಎಸ್ ಇದೆಯೋ, ಎಸ್ ಡಿ ಪಿ I ಹೇಗೆ ಒಂದು ಪಿ ಎಫ್ ಐ ಇತ್ತು, ಕಮ್ಯುನಿಸ್ಟ್ ಪಾರ್ಟಿ ಹೇಗೆ ಒಂದು ಪಾಲಿಟ್ ಬ್ಯೂರೋ ಇತ್ತು, ನಮ್ಮದೇ ಆದ ಒಂದು ಪಾಲಿಟ್ ಬ್ಯೂರೋ ಇತ್ತು. ನಾವು ಅಭ್ಯರ್ಥಿ ಆಯ್ಕೆ, ನೀತಿ ಯೋಜನೆ ನಿರ್ಧಾರ, ಆರ್ಥಿಕ ಪಾರದರ್ಶಕತೆ ಅದನ್ನು ಉತ್ತಮ ರೀತಿಯಲ್ಲಿ ಈ ಮೂವ್ಮೆಂಟ್ ತಗೊಂಡೋಗೋದು ನಮ್ಮ ಉದ್ದೇಶ. ಸೊ ನಮಗೆ ಇವಾಗ ನೂರ ಎಪ್ಪತ್ತ್ ಮೂರನೇ ಮತಕ್ಷೇತ್ರ ಬಂಗಾರಪೇಟೆ, ನಮಗೆ ಇವತ್ತು ಐವತ್ತರಿಂದ ನೂರು ಕ್ಯಾಂಡಿಡೇಟ್ ಹಾಕ್ಬೋದು, ಹೋಗ್ತಾ ಹೋಗ್ತಾ ಇನ್ನೂರ ಇಪ್ಪತ್ನಾಲ್ಕು ಹಾಕ್ಬೋದು, ಇಪ್ಪತ್ತು ಹಾಕ್ಬೋದು. ನಮ್ಗೆ ಎಲ್ಲಿ ನಮ್ಗೆ ಒಳ್ಳೆ ಕ್ಯಾಂಡಿಡೇಟ್ ಸಿಗ್ತಾರೆ, ನಮ್ಮ ಚಳವಳಿಗೆಲ್ಲ ಪುಷ್ ಮಾಡ್ತಾರೆ, ನಮಗೆ ನಿಜವಾಗ್ಲೂ ಇದರಿಂದ ನಮಗೆ ವೋಟ್ ಕನ್ವರ್ಟ್ ಆಗೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ನಾವು ಕ್ಯಾಂಡಿಡೇಟ್ ಹಾಕ್ತೀವಿ. ಈ ತರ ಒಂದು political party structure, polit bureau, ರಾಜ್ಯ ಸಮಿತಿ, ತಾಲೂಕು ಸಮಿತಿಗಳು, ಹೋಬಳಿ ಸಮಿತಿಗಳು, ಗ್ರಾಮ ಸಮಿತಿಗಳು, ಅದರಲ್ಲಿ ಪಿರಮಿಡಲ್ ಸ್ಟ್ರಕ್ಚರ್ ಮಾಡೋದು. ಈ ರೀತಿ ನಮಗೆ ಪಕ್ಷ ಒಂದು ಪೊಲಿಟಿಕಲ್ ಪಾರ್ಟಿ ಒಂದು ಇದನ್ನ ಮಾಡಿದಾಗ ನಾವು ಬೇರೆ ಬೇರೆ ವಿಭಾಗಗಳು ಬೇಕಾಗ್ತದೆ. ಕಾನೂನು ವಿಭಾಗ, ಆದಿವಾಸಿಗಳು, ದಲಿತರು, ಕಾರ್ಮಿಕರು, ರೈತರು, ಮಾಧ್ಯಮ, ಮಹಿಳೆಯರು, ಅಲೆಮಾರಿಗಳು, ಒಬಿಸಿಗಳು, ಧಾರ್ಮಿಕ ಅಲ್ಪಸಂಖ್ಯಾತರು, ಪರಿಸರ, ಈ ತರ ಭ್ರಷ್ಟಾಚಾರ ವಿರೋಧಿ ಎಲ್ಲ ದೇಶ ಮತ್ತೆ ಆ ಪ್ರಪಂಚದಾದ್ಯಂತ ನಾವು ವಿಚಾರಗಳು ತಂದು ನಮ್ಮ ಕರ್ನಾಟಕ ಬೆಳೆಸೋದು ಬಹಳ ಮುಖ್ಯ. ಈ ಮ್ಯಾಪ್ ನಮಗೆ ಬಹಳ ಮುಖ್ಯ ಆಗುತ್ತೆ. ಕರ್ನಾಟಕದ ಪ್ರಸ್ತುತ ಆರ್ಥಿಕ ಭೌಗೋಳಿಕತೆಯ ಮ್ಯಾಪ್ ಇದೆ. ಎರಡ್ ಸಾವಿರದ ಇಪ್ಪತ್ತಿನ ತಲಾ ಒಂದು ವರ್ಷದ ಸಂಬಳ ಎಷ್ಟು ಬರುತ್ತೆ ಒಂದು ವ್ಯಕ್ತಿಗೆ? ಎರಡ್ ಲಕ್ಷ ಇಪ್ಪತ್ತು ಸಾವಿರ ಆವರೇಜ್ ಸಂಬಳ. ಆವರೇಜ್ ಸಂಬಳ ಅಂದ್ರೆ ಇಲ್ಲಿ ಐದೂವರೆ ಲಕ್ಷ, ಬೆಂಗಳೂರು ಅಂದ್ರೆ ಇದು ಐದು ಲಕ್ಷ ಜಾಸ್ತಿ, ಡಾರ್ಕ್ ಗ್ರೀನ್ ಐದೂವರೆ ಲಕ್ಷ ಇದು ಬೆಂಗಳೂರು. ಬೆಂಗಳೂರಿನಲ್ಲಿ ನಿಮ್ಗೆ ದುಡ್ಡು ಬರುತ್ತೆ, ನಿಮ್ ಖರ್ಚು ಖರ್ಚು ವೆಚ್ಚ ಇದೆ, ಒಂದು ಇದು ಇದೆ, ಪವರ್ ಸೆಂಟರ್, ಕಮರ್ಷಿಯಲ್, ಬಟ್ ಅದರಲ್ಲಿ ಚಳುವಳಿಗಳು ಕಡಿಮೆ ಕಮ್ಮಿ ಆಗಿರೋದ್ರಿಂದ, ಬಟ್ ಅದೇ ಪವರ್ ಸೆಂಟರ್. ಅದ್ ಇಲ್ಲಿ ನೋಡಿ, ರೆಡ್ ಟು ಯೆಲ್ಲೋ ಆರೆಂಜ್ ಒಂದೇ ಲಕ್ಷ. ಸಾಮಾಜಿಕ ಶೈಕ್ಷಣಿಕವಾಗೂ ಹಿಂದುಳಿದಿದೆ, ನಿಗ್ಲೆಕ್ಟ್ ಆಗಿದೆ. ಆದ್ರೆ ಈ ಭಾಗಗಳಲ್ಲಿ ಮತ್ತೆ ಈ ಭಾಗಗಳಲ್ಲಿ ನಮಗೆ ಗಟ್ಟಿಯಾದ ಚಳುವಳಿಗಳು ಸ್ಟ್ರಾಂಗ್ ಇದೆ. ನಾವೇನ್ ಮಾಡ್ಬೇಕು ಅಂದ್ರೆ ಎಲ್ಲಾ ಸಂಘಟನೆಗಳು ಒಗ್ಗಟ್ಟಾಗಿ ಎಲ್ಲಾ ಕಡೆಯಿಂದ ಬಂದು ಬೆಂಗಳೂರಿನಲ್ಲಿ ಏನು ನಮಗೆ ಸದಾಶಿವನಗರದಲ್ಲಿ ಬರೀ ಪ್ರಭಾವಿ ತಂದೆ, ಪ್ರಭಾವಿ ತಾತನ ಮಕ್ಕಳು ಮುಂಬೈಗೆ ಬೆನಿಫಿಟ್ ಆಗ್ತಾ ಇದೆಯಲ್ಲ, ಅದನ್ನ ತಂದು ಕೋಲಾರ, ಚಿಕ್ಕಬಳ್ಳಾಪುರ, ಅಖಂಡ ಕರ್ನಾಟಕನ ರೀಡೈರೆಕ್ಟ್ ಮಾಡಿ ಬೆಳೆಸ್ತಾ ಬರೋದು. ಅದನ್ನು ಮಾಡಬೇಕು ಅಂದ್ರೆ ನಮಗೆ ಒಂದು ಪ್ರಾದೇಶಿಕ ಶಕ್ತಿ ಇದ್ರೆ ಮಾತ್ರ ಸಾಧ್ಯ. ಇಲ್ಲ ಅಂದ್ರೆ ಈ ಹಿಂದಿನ ಡೆಲ್ಲಿ ಪಕ್ಷಗಳು ಯಾವುದೇ ಕಾರಣಕ್ಕೂ ಕರ್ನಾಟಕ ಬೇಕಾಗಿಲ್ಲ, ಅಧಿಕಾರ ಬೇಕಷ್ಟೇ ಹೊರತು ಜನರ ಏಳಿಗೆಗೋಸ್ಕರ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ನಾವು ಆ ರೀತಿ ಮಾಡಬೇಕು ಅಂದ್ರೆ ಈ ಒಂದು ಮ್ಯಾಪ್ ನಮಗೆ ಕ್ಲಿಯರ್ ಆಗಿ ಸೋಸಿಯೋ ಎಕನಾಮಿಕ್ ನಮಗೆ ವ್ಯತ್ಯಾಸಗಳು ಎದ್ದು ತೋರಿಸುತ್ತೆ. ಕೊನೆಯದಾಗಿ ನಾವೇನಾದ್ರು ಒಂದು ಹೆಸರು ಇಡಬೇಕು ಅಂದ್ರೆ ಸಮಾನತೆ, ನ್ಯಾಯ, ಸಮ ಸಮಾಜ, ಅದು ನಮ್ಮ ಉದ್ದೇಶ ಅಂತ ಇಟ್ಕೊಂಡು ಒಂದು ಈಕ್ವಾಲಿಟಿ ಜಸ್ಟಿಸ್ ಸಂಬಂಧಪಟ್ಟಂಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ವಿಧಾನಸಭಾ ಚುನಾವಣೆಗೆ ಫಸ್ಟ್ ನಾವು ಪ್ಲಾನ್ ಮಾಡಿಕೊಂಡು ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ನಾವು ಲಾಂಚ್ ಮಾಡೋದು ನಮ್ಮ ಉದ್ದೇಶ. ಸೊ ಈ ರೀತಿ ಅಲ್ಲಿವರೆಗೂ ನಾವೆಲ್ಲ ರೀತಿ ಕೆಲಸ ಮಾಡಿ ತಯಾರಾಗಿ ನಾವು ಒಂದು ಎರಡ್ ಸಾವಿರದ ಇಪ್ಪತ್ತೇಳನ ದೊಡ್ಡ ಮಟ್ಟದ ಜಾನ್ವರಿ ಫೆಬ್ರವರಿ ಲಾಂಚ್ ಮಾಡ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಝೂಮ್ ಅಲ್ಲಿ ಕೆಲಸ ಮಾಡಿ ಎಷ್ಟು ಕಡೆ ನಾವೆಲ್ಲ ರೀಚ್ ಮಾಡಿ ಎಲ್ಲ ಚಳುವಳಿ ಒಗ್ಗಟ್ಟಾದ್ರೆ ನಾವು ಕೂಡ ವೋಟ್ ಶೇರ್ ತಗೋಬಹುದು. ನಾವು ಕೂಡ ಇವತ್ತಲ್ಲ ನಾಳೆ ಜನ ಜೀವನಕ್ಕೆ ಒಳ್ಳೇದು ಮಾಡಕ್ಕೆ ಕಾನೂನುಗಳು, ನೀತಿ, ಯೋಜನೆ ತಂದು ಅಧಿಕಾರ ಹಿಡಿಯಬಹುದು. ನಾವು ಅಂದ್ರೆ ಯಾರು? ಯಾವ ಜಾತಿಯವರಲ್ಲ, ಯಾವ ಲಿಂಗದವರಲ್ಲ, ಯಾವ ಧರ್ಮದವರಲ್ಲ. ನಾವು ಅಂದ್ರೆ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಇರೋ ಮನುಷ್ಯರು ಅಂತ ಹೇಳಿ ಕೊನೆಯದಾಗಿ ನಮ್ಮ ಶತಮಾನದ ಕವಿ ಕುವೆಂಪು ಹೇಳ್ತಾರೆ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಅಂದ್ರೆ ನಮ್ಮ ಒಂದ್ ಜೀವನ ಸರಿಸಮಾನವಾದ ಅವಕಾಶ, ಘನತೆ, ಆರ್ಥಿಕತೆ ರೂಪಿಸ್ಬೇಕು.
ಹೆಂಗೆ ಬಾಬಾ ಸಾಹೇಬ್ ತಂದೆ ಕಾಂಶಿರಾಮರು ಮತ್ತೆ ಕುವೆಂಪು ಅವರು ಸಸಿ ನೆಟ್ಟು ನಾವೆಲ್ಲ ಫಲ ಪಡೆದಿದ್ದೀವಿ. ನಾವು ಮುಂದಿನ ತಲೆಮಾರುಗಳಿಗೆ ನಾವು ಸಸಿ ನೆಡೋರಾಗಿ ಅವ್ರು ಫಲ ಪಡೆಯೋರಾದ್ರೆ ಅವಾಗ ನಮಗೆ ಒಂದು ಉತ್ತಮ ಸಮಾಜ ಆಗುತ್ತೆ, ನಮಗಾಗಿರೋ ಅನ್ಯಾಯಗಳು ಅವ್ರಿಗೆ ಆಗದೇನಂಗೆ ಆಗುತ್ತೆ ಅಂತ ಹೇಳಿ ಇವತ್ತು ನೀವೆಲ್ಲ ತಾಳ್ಮೆಯಿಂದ ಕೇಳಿದ್ದಕ್ಕೆ ನಮ್ಮ ಶಂಕರು, ಚಿರಂಜೀವಿ, ನಮ್ಮೆಲ್ಲ ಆ, ಗೆಳೆಯರು ಇದನ್ನ ಆಯೋಜನೆ ಮಾಡಿದ್ದಕ್ಕೆ ಸಭೆನ ಧನ್ಯವಾದಗಳು ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಇವಾಗ ನೀವೆಲ್ಲರಿಂದ ನಿಮ್ಮ ಒಂದು ರೀತಿ ವಿಚಾರಗಳು, ನಿಮ್ಮ ಅನುಭವದ ಮಾತು, ನಿಮ್ಗೆ ಏನು ಸಲಹೆಗಳಿದ್ರೆ, ಯಾವ್ದೋ ಪ್ರಶ್ನೆಗಳಿದ್ರೆ ಕೇಳಿ, ಪ್ರತಿಯೊಬ್ಬರಿಂದ ಕಲಿಯೋದು ಬೇಕಾದಷ್ಟು ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ
ಜೈ ಭೀಮ್.
ಜೈ ಕರ್ನಾಟಕ.